ನಮಗೆ ಇಲ್ಲಿ ಉಚ್ಚ ನ್ಯಾಯಾಲಯ ಆಗಿದೆ, ಆದರೆ ಸಾರ್ವಜನಿಕ ಹಿತಾಸಕ್ತಿಯ ಕಟ್ಲೆ ನಾವು ಬೆಂಗಳೂರಿನಲ್ಲಿ ಹೋಗಿ ಮಾಡಬೇಕು. ಯಾಕೆ ಇದು? ಆ ಉಚ್ಚ ನ್ಯಾಯಾಲಯದ ಎಲ್ಲ ಹಕ್ಕು ಇಲ್ಲಿ ಯಾಕೆ ಸಿಕ್ಕಿಲ್ಲ? ನಮ್ಮ ಕಟ್ಟಡದಲ್ಲಿ, ಕಲಬುರಗಿಯಲ್ಲಿ ಆದಂಥ ಉಚ್ಚ ನ್ಯಾಯಾಲಯದ ಕಟ್ಟಡದಲ್ಲಿ ಕೊಠಡಿ ನಂಬರ್ 1 ಮುಖ್ಯ ಗೌರವಾನ್ವಿತ ಮುಖ್ಯ ನ್ಯಾಯಾಧೀಶರ ಸಲುವಾಗಿ ಇದೆ, ಅಲ್ಲಿ ಮಾಡ್ಬೋದು. ಆದರೆ ಇಲ್ಲಿ ಅಂಥ ಕೇಸ್ಗಳು ಹೆಚ್ಚಿಗಿಲ್ಲ ಅಂತ ಹೇಳಿ ಒಂದು ನೆಪ ಹೇಳ್ಬೋದು. ಆದರೆ ನಾನು ಗೌರವಾನ್ವಿತ ಮುಖ್ಯ ನ್ಯಾಯಾಧೀಶರಿಗೆ ಒಂದು ವಿನಂತಿ ಮಾಡ್ತೀನಿ. ಏನಂದರೆ, ತಿಂಗಳಲ್ಲಿ ಕನಿಷ್ಠ 2 ದಿವಸ ಕೊಡಿ, ಕನಿಷ್ಠ 1 ದಿವಸ ಕೊಡಿ, ಎಷ್ಟು ಕೇಸಿವೆ ಅಷ್ಟು ಮುಗಿತವೆ. ಆ ರೀತಿಯಿಂದ ಬಂದರೆ ಗೌರವಾನ್ವಿತ ಮುಖ್ಯ ನ್ಯಾಯಾಧೀಶರು ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಬಂದಂಗೆ ಆಗ್ತದೆ, ನಮಗೆ ಹೆಮ್ಮೆ ಅನ್ನಿಸ್ತದೆ, ನಮಗೆ ಉಚ್ಚ ನ್ಯಾಯಾಲಯ ಸಿಕ್ಕಿದೆ, ಅದರಂತೆ ಎಲ್ಲ ಸೌಲಭ್ಯ ಸಿಗ್ತಾ ಇದ್ದೇವೆ ಅಂತ. ಆದರೆ ಇವಾಗ ಮಾತ್ರ ಸೌಲಭ್ಯ ಕೆಲವು ಸಿಕ್ಕಿವೆ, ಆದರೆ ಈ ಪಬ್ಲಿಕ್ ಲಿಟಿಗೇಷನ್, ಸಾರ್ವಜನಿಕ ಹಿತಾಸಕ್ತಿ ಈ ಕೇಸ್ಗಳು ನಮಗೆ ಸಿಗ್ತಾ ಇಲ್ಲ. ಅದನ್ನು ಅವರು ಮಾಡಬೇಕು.